ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ ಇದರ ಅಡಿಯಲ್ಲಿ ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ತೊರೆ. ವಚನವನ್ನ ಕೇಳೋಣ. ತೊರೆಯ ಮೀವ ಅಣ್ಣಗಳಿರ, ತೊರೆಯ ಮೀವ ಸ್ವಾಮಿಗಳಿರ, ತೊರೆಯಿಂಬೋ ತೊರೆಯಿಂಬೋ ಪರನಾರಿಯ ಸಂಗವ ತೊರೆಯಿಂಬೋ, ಪರಧನದಾಮಿಷವ ತೊರೆಯಿಂಬೋ, ಇವ ತೊರೆಯದೆ ಹೋಗಿ ತೊರೆಯ ಮಿಂದಡೆ ಬರುದೊರೆ ಹೋದುದು ಕೂಡಲ ಸಂಗಮ ದೇವ. ಇದು ಸ್ವಲ್ಪ ಹಳೆಗನ್ನಡ ಭಾಷೆಯಲ್ಲಿ ಇರ್ತಕ್ಕಂತಹ ವಚನ ಆಗಿದೆ. ಆದರೂ ಸಹ ಈ ಪದಗಳಿಗೆಲ್ಲದಕ್ಕೂ ನಮಗೆ ಅರ್ಥಗಳು ಕೇಳ್ತಾ ಕೇಳ್ತಾ ತಿಳಿಯುತ್ತೆ. ಇಲ್ಲಿ ತೊರೆ ಅಂದಾಗ ಕೆರೆ ಅಂತ ಆಗುತ್ತೆ. ಕೆರೆ, ಹಳ್ಳ, ಬಾವಿ, ತೊರೆಗಳು ಈ ರೀತಿ ಬಳಸ್ತಾರಲ್ವ, ಅಂದರೆ ನೀರು ನಿಂತ್ಕೊಳ್ತಕ್ಕಂತಹ ಒಂದು ಜಾಗ. ಅಂತಹ ನೀರು ನಿಂತ್ಕೊಳ್ತಕ್ಕಂಥದ್ದು ಅಂದಾಗ ನದಿ ಕೂಡ ಆಗುತ್ತೆ. ಎಷ್ಟೋ ವಿಶಾಲವಾದ ಜಾಗಗಳಲ್ಲಿ ನೀರು ಸಂಗ್ರಹ ಆಗಿರುತ್ತೆ. ಇಲ್ಲಿ ಏನು ಹೇಳ್ತಿದ್ದಾರೆ? ತೊರೆಯ ಮೀವ ಅಣ್ಣಗಳಿರ, ತೊರೆಯ ಮೀವ ಸ್ವಾಮಿಗಳಿರ. ಮೀವ ಅಂದರೆ ಅದರಲ್ಲಿ ಮಿಂದು ಎದ್ದು ಬರ್ತಕ್ಕಂಥದ್ದು, ಅಂದರೆ ಮುಳುಗಿ ಬರ್ತಕ್ಕಂಥವ್ರು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಪುಣ್ಯ ಸ್ನಾನಗಳು, ಪವಿತ್ರ ಸ್ನಾನಗಳು ಅಂತ ಎಷ್ಟೋ ನದಿಯ ಸ್ನಾನಗಳನ್ನು ಮಾಡ್ತಾರೆ. ಅದನ್ನ ಎಲ್ಲ ಮಾಡ್ತಕ್ಕಂತಹ ಅಣ್ಣಗಳಿರ ಅಂದರೆ ಎಲ್ಲ ಜನಗಳೇ, ಎಲ್ಲರೇ ಕೇಳಿಸ್ಕೊಳ್ಳಿ. ತೊರೆಯಿಂಬೋ ತೊರೆಯಿಂಬೋ, ಬಿಡಿ, ಅಲ್ಲಿಂದ ಬನ್ನಿ. ನೀವು ನೀರಲ್ಲಿ ಮಿಂದ ತಕ್ಷಣ ನಿಮ್ಮ ಪಾಪಗಳು ಎಲ್ಲ ಪರಿಹಾರ ಆಗ್ಬಿಡೋದಿಲ್ಲ, ನೀವು ಮಡಿಯಾಗೋದಿಲ್ಲ. ಯಾವಾಗ ನೀವು ನಿಜವಾದ ಪಾಪವನ್ನು ಕಳ್ಕೋತೀರಾ ಅಂತಂದರೆ ಪರಧನ ಆಮಿಷವನ್ನು ಬಿಟ್ಟಾಗ, ಅಂದರೆ ಬೇರೆಯವರ ಹಣಕ್ಕೆ, ಬೇರೆಯವರ ವಸ್ತುವಿಗೆ ಆಸೆಯನ್ನು ಬಿಡಬೇಕು ನಾವು. ನನ್ನದೆಷ್ಟಿದೆ ಅಷ್ಟು ನನಗೆ ದಕ್ಕೇ ದಕ್ಕತ್ತೆ, ಯಾವುದೇ ರೀತಿಯಲ್ಲಾದರೂ ಅದು ನನಗೆ ಬಂದು ತಲುಪುತ್ತೆ. ಅದು ಬಿಟ್ಟು ಅವ್ರ ಹತ್ರ ಅಷ್ಟೊಂದು ಆಸ್ತಿ ಇದೆ, ಅವ್ರ ಹತ್ರ ಅಷ್ಟೊಂದು ವಸ್ತುಗಳಿದೆ, ಒಳ್ಳೆ ಬಂಗ್ಲೆ ಇದೆ, ಒಳ್ಳೆ ಕಾರ್ ಇದೆ, ಅದೆಲ್ಲವನ್ನ ನಾವು ಆಸೆ ಪಡಬಾರ್ದು. ನಮಗೆಷ್ಟಿದೆ ಅಥವಾ ನಿನ್ನ ಗುರಿ ಏನಿದೆ ಅದರ ಕಡೆ ಮಾತ್ರ ನಿನ್ನ ಗಮನ ಇರಬೇಕು. ಹಾಗೆ ಪರನಾರಿಯ ಸಂಗವ ತೊರೆಯಿಂಬೋ.
ಮತ್ತೆ ಇನ್ನೊಂದು ಹೇಳ್ತಾ ಇದ್ದಾರೆ, ಬೇರೆ ಸ್ತ್ರೀಯರ ಸಂಘವನ್ನ ಬಿಡಬೇಕು. ಇಲ್ಲಿ ಏನಾಗುತ್ತೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆಗಿರ್ಬೋದು, ಎಲ್ಲರೂ ಹೇಳ್ತಕ್ಕಂಥದ್ದು ಪರನಾರಿಯರನ್ನ ನಾವು ತಾಯಿ ಸಮಾನರಾಗಿ ನೋಡ್ಬೇಕಂತೆ, ಅವ್ರಿಗೆ ಗೌರವವನ್ನು ಕೊಡಬೇಕು. ಅದು ಬಿಟ್ಟು ಅವರನ್ನು ಆಸೆಯ ರೂಪದಲ್ಲಿ, ಕಾಮದ ರೂಪದಲ್ಲಿ, ಆ ದೃಷ್ಟಿಯಲ್ಲಿ ನೋಡಬಾರ್ದು. ಅದನ್ನು ಬಿಡಿ, ಆಗ ಅದು ನಿಜವಾದ ಮಡಿ ಅನ್ಸ್ಕೊಳ್ಳುತ್ತೆ. ಇಲ್ಲ ಅಂದರೆ ನೀನು ಏನೇ ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ. ಇವನ್ನೆಲ್ಲ ತೊರೆಯದೆ ಹೋಗಿ ತೊರೆಯ ಮೆಂದಡೆ ಬರುದೊರೆ ಹೋವುದು ಕೂಡಲ ಸಂಗಮ ದೇವ. ನೋಡಿ, ಇವನ್ನೆಲ್ಲ ನೀನು ಬಿಡ್ದಿರ ನದಿ ಸ್ನಾನದಲ್ಲಿ ಮುಳುಗಿದ್ದೆ ಆದರೆ ನಿನಗೆ ಯಾವುದೇ ಪಾಪಗಳು ಪರಿಹಾರ ಆಗೋದಿಲ್ಲ, ಮತ್ತಷ್ಟು ಪಾಪಗಳು ಮುಚ್ಕೊಳ್ಳುತ್ತೆ, ಅಂದರೆ ನಿನ್ನನ್ನು ಕಾಡುತ್ತೆ. ಹಾಗೆ ಅಲ್ಲಿರ್ತಕ್ಕಂಥ ನೀರು ಬರಿದಾಗ್ಬಿಡುತ್ತೆ, ಖಾಲಿ ಆಗ್ಬಿಡುತ್ತೆ. ಅಂದರೆ ಇದರ ನಿಜವಾದ ಅರ್ಥ ಏನಂತಂದರೆ, ಮೊದಲು ಮನದ ಮಾಲಿನ್ಯವನ್ನು ಕಳ್ಕೋಬೇಕು, ಆ ನಂತರ ದೇಹದ ಮಾಲಿನ್ಯವನ್ನು ಕಳ್ಕೊಳ್ಳೋ ಅಂಥ ಪ್ರಯತ್ನ ಮಾಡಬೇಕು. ನಾವೇನು ಮಾಡ್ತೀವಿ, ದೇಹದ ಶುಚಿತ್ವಕ್ಕೆ ನಾನು ಈಗಾಗಲೇ ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ದೇಹದ ಶುಚಿತ್ವಕ್ಕೆ ಆ ಸಾಬೂನನ್ನು ಬಳಸೋಣ, ಆ ವಸ್ತುವನ್ನು ಬಳಸೋಣ, ಆ ಕ್ರೀಮನ್ನು ಬಳಸೋಣ, ಚೆನ್ನಾಗಿರುತ್ತೆ ನನ್ನ ದೇಹ ಅಂತ ಅನ್ಕೋತೀವಿ. ದೇಹ ಚೆನ್ನಾಗಿದ್ರೆ ಆಗುತ್ತಾ? ಆದರೆ ನೀನು ಒಳಗಡೆ ಇರ್ತಕ್ಕಂಥ ಮನಸ್ಸು, ಆ ಮನಸ್ಸಿನ ಮಲಿನ ಕಳಿಬೇಕಂತಂದರೆ ಇದನ್ನೆಲ್ಲ ತೊರಿಬೇಕು. ನಾವು ಸನ್ಯಾಸಿಗಳಾಗ್ಬಿಡೋದು, ಲೌಕಿಕದಲ್ಲಿ ಇದ್ಕೊಂಡು ನನಗೇನೂ ಬೇಡ ಅಂತ ತ್ಯಜಿಸ್ಬಿಡೋದು, ಇವೆಲ್ಲವನ್ನ ಮಾಡಿದ್ರೆ ಯಾವುದೇ ರೀತಿಯ ನಿನಗೆ ಒಂದು ಮುಕ್ತಿ ಸಿಗೋದಿಲ್ಲ. ಯಾವಾಗ ಮುಕ್ತಿ ಸಿಗುತ್ತೆ ಅಂದರೆ ನಿನ್ನಲ್ಲಿರ್ತಕ್ಕಂಥ ದುರ್ಗುಣಗಳು, ದುರ್ಗುಣಗಳು ಅಂದರೆ ಆಸೆ, ಆಮಿಷ, ಅಹಮ್ಮು, ಇವೆಲ್ಲವನ್ನ ಬಿಟ್ಟು ನಮ್ಮ ಮನಸ್ಸಿಗೆ ಸ್ನಾನವನ್ನು ಮಾಡಿಸ್ಬೇಕು. ಹಾಗಾದರೆ ಮನಸ್ಸಿಗೆ ಹೇಗೆ ಸ್ನಾನವನ್ನು ಮಾಡಿಸ್ತಕ್ಕಂಥದ್ದು? ಸದ್ವಿಚಾರಗಳನ್ನು ಮಾಡ್ತಕ್ಕಂಥದ್ದು, ಸಕಾರಾತ್ಮಕ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ಸತ್ಸಂಗಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡ್ತಾ ಜೊತೆಗೆ ಧ್ಯಾನವನ್ನು ಮಾಡ್ತಾ ಹೋದಾಗ ನಮ್ಮ ಒಳಗಡೆ ಇರತಕ್ಕಂಥ ಮನಸ್ಸು, ಆತ್ಮ ಎರಡೂ ಸಹ ಶುದ್ಧಿ ಆಗ್ತಾ ಹೋಗುತ್ತೆ. ಆಗ ನಿನಗೆ ನಿಜವಾದ ಮುಕ್ತಿ ಸಿಗುತ್ತೆ. ಆಗ ನಿನ್ನ ದೇಹಕ್ಕೆ ನೀನೇನೂ ಮಾಡ್ಕೋಬೇಕಾಗಿಲ್ಲ, ತನ್ನಷ್ಟಕ್ಕೆ ತಾನೇ ಶುಚಿ ಆಗ್ತಾ ಹೋಗುತ್ತೆ.
ಹೇಳ್ತಾರಲ್ಲ, ಯಾವಾಗ ಮನಸ್ಸು ಚೆನ್ನಾಗಿರುತ್ತೆ ಆವಾಗ ಮುಖ ಲವಲವಿಕೆಯಿಂದ ಇರುತ್ತೆ. ಯಾವಾಗ ಮನಸ್ಸು ಚೆನ್ನಾಗಿರಲ್ವೋ ಆವಾಗ ಮುಖದಲ್ಲಿ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಮೊದಲು ನಿನ್ನ ಮನಸ್ಸನ್ನು ಸರಿ ಮಾಡಿಕೊಂಡು ನೀನು ಯಾವುದೇ ಪುಣ್ಯ ಕೆಲಸಗಳನ್ನು ಮಾಡು, ಖಂಡಿತವಾಗ್ಲೂ ಅವೆಲ್ಲವೂ ಯಶಸ್ಸು ಸಿಗುತ್ತೆ ಅಂತ ಇದರ ಅರ್ಥ. ವಚನವನ್ನು ಮತ್ತೆ ಕೇಳೋಣ. ತೊರೆಯ ಮೀವ ಅಣ್ಣಗಳಿರ, ತೊರೆಯ ಮೀವ ಸ್ವಾಮಿಗಳಿರ, ತೊರೆಯಿಂಬೋ ತೊರೆಯಿಂಬೋ, ಪರನಾರಿಯ ಸಂಗವ ತೊರೆಯಿಂಬೋ, ಪರಧನದಾಮಿಷವ ತೊರೆಯಿಂಬೋ. ಇವ ತೊರೆಯದೆ ಹೋಗಿ ತೊರೆಯ ಮಿಂದಡೆ ಬರುದೊರೆ ಹೋಗುವುದು ಕೂಡಲ ಸಂಗಮ ದೇವ. ಧನ್ಯವಾದಗಳು.